ಇವತ್ತು ಬೆಳಿಗ್ಗೆ ಮಹಾಲಕ್ಷ್ಮಿ ಲೇಔಟ್ ಹೆಬ್ಬಾಳ ಮುಗಿಸಿ ಇವತ್ತು ಇಲ್ಲಿ ಬಂದಿದ್ದೇವೆ. ಸಂಜೆ ಮಲ್ಲೇಶ್ವರಮನ್ನು ಪ್ರಚಾರ ಆಗ್ತಾ ಇದೆ. ನಿಮಗೆ ನಮ್ಮ ಅಭ್ಯರ್ಥಿನ ಪರಿಚಯ ಮಾಡೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ನಿಮಗೆಲ್ಲ ಕರೆಸಿದ್ದೀವಿ. ಪ್ರೊಫೆಸರ್ ರಾಜು ಗೌಡ್ರು ಯಾರು ಅಂತ ಇದ್ರ ಬಗ್ಗೆ ಸಾಮಾನ್ಯವಾಗಿ ನಮ್ಮ ನಟರಾಜ್ ಗೌಡ್ರು ನಿಮಗೆ ಮುಂದೆ ತಿಳಿಸ್ತಾರೆ. ಏನಿದ್ರು, ಏನಾಗಿದ್ದಾರೆ, ಹಿಂದೆ ಏನಿದ್ರು, ಅವ್ರ ತಂದೆ ಏನಾಗಿದ್ರು, ಅವ್ರ ತಾತ ಏನಾಗಿದ್ರು, ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಹೋರಾಟ ಮಾಡಿದ್ದಾರೆ. ಅವರು ಪ್ರೊಫೆಸರ್ ರಾಜ್ಯಸಭಾ ಸದಸ್ಯರಾಗಿದ್ರು. ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯಲ್ಲಿ ವಿಷನ್ ಕಮಿಟಿಯಲ್ಲಿ ಇದ್ರು, ರಿಸರ್ಚ್ ಡಿಪಾರ್ಟ್ಮೆಂಟ್ ಇದ್ರು. ಈ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ನಮಗೆ ಅಭ್ಯರ್ಥಿ ಮಾಡಿದ್ದಾರೆ. ಈಗ ನಿಮ್ಮ ಮುಂದೆ ಬಿಜೆಪಿ ಅಭ್ಯರ್ಥಿ ಒಬ್ರು ಮಹಿಳೆ ಶೋಭಾ ಅವರು ಬಂದಿದ್ದಾರೆ. ಅವರು ಮೊದಲೇ ಒಂದು ಭಾಗದಲ್ಲಿ MLC ಆಗಿದ್ರು. ಅದ ನಂತರ ಯಶವಂತಪುರಲ್ಲಿ ಬಂದು ಅವರು ಶಾಸಕರೇ ಆದರು. ಅಲ್ಲಿಂದ ಓಡಿಸಿದ್ರು, ಅಲ್ಲಿ ರಾಜಾಜಿನಗರ್ ಹೋದ್ರು, ಅಲ್ಲಿ ಸೋತ್ರು. ತಿರ್ಗಾ ಉಡುಪಿ ಚಿಕ್ಕಮಂಗ್ಳೂರಲ್ಲಿ ಅವರು MP ಆದರು, ಅಲ್ಲಿಂದ ಓಡಿಸಿದ್ದಾರೆ. ಇವತ್ತು ಅಲ್ಲೆಲ್ಲ ಓಡಿಸಿ ತಿರ್ಗಾ ಇಲ್ಲಿ ಬಂದಿರತಕ್ಕಂಥ ಒಂದು ಮಹಿಳೆ. ತಮಗೆಲ್ಲ ಗೊತ್ತಿರೋ ವಿಚಾರ, ಇವತ್ತು ಆಲ್ರೆಡಿ ಅವರಿಗೆ ಗೋ ಬ್ಯಾಕ್ ಶೋಭಾ ಅಂತ ಎಲ್ಲಾ ಕಡೆ ಹೇಳ್ತಾ ಇದ್ದಾರೆ. ಅವ್ರ ಪಕ್ಷದ ಎಲ್ಲ ಮುಖಂಡರುಗಳು, ಬಿಜೆಪಿ ಮುಖಂಡರುಗಳು ಗೋ ಬ್ಯಾಕ್ ಶೋಭಾ ನಮ್ಗೆ ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವೇನ್ ಹೇಳ್ತಾ ಇದ್ದೀವಿ, ಹೆಂಗು ನಮ್ಮ ಸರ್ಕಾರ ಫ್ರೀ ಬಸ್ ಕೊಟ್ಟಿದೆ, ಈಗಲೇ ಯಾವ್ದನ್ನ ಬೇರೆ ಕಡೆ ಹೋಗಮ್ಮ ಫ್ರೀ ಆಗಿ ಈಗಲೇ ಹೋಗಿ ಅಂತ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ. ಇವತ್ತು ಯಾವ ತರ ಅವರು ಅಭ್ಯರ್ಥಿ ಆಗ್ತರು ಅಂತ ನಿಮ್ಗೆಲ್ಲ ಗೊತ್ತಿರೋ ವಿಚಾರ. ಈಶ್ವರಪ್ಪ ಹೇಳಿದ್ರೆ ನೋಡಿದಿರ, ಈಶ್ವರಪ್ಪ ವಿಧಾನದಲ್ಲಿ ಒಂದು ಕಡೆ ಅವರಿಬ್ರು ಮಕ್ಕಳು, ಇನ್ನು ಯಡಿಯೂರಪ್ಪ ಹೇಳಿದ್ರು, ಈಶ್ವರಪ್ಪ ಹೇಳಿದ್ರು, ಒಂದು ಕಡೆ ಅವರಿಬ್ರು ಮಕ್ಕಳು, ಇನ್ನೊಂದು ಕಡೆ ಶೋಭಾ ಅವರು. ಆ ಹಿನ್ನೆಲೆಯಲ್ಲಿ ಅವರು ಅವರಿಗೆ ಒಂದು ಟಿಕೆಟ್ ಕೊಡ್ಸಿರ್ತಕ್ಕಂಥದ್ದು. ಏನು ಅವರ ಆಂತರಿಕ ವಿಚಾರ ನಮ್ಗೇನ್ ಬೇಕಾಗಿಲ್ಲ. ಅಲ್ಲಿ ಆಲ್ರೆಡಿ ಓಡ್ತಿದೆ. ಬಿಜೆಪಿಯವರು ಸಾಕಷ್ಟು ಜನ ನಮ್ಮ ಕಡೆ ಬರ್ತಾ ಇದ್ದಾರೆ. ಇಡೀ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಈಗ ಆಲ್ರೆಡಿ ತಮ್ಗೆಲ್ಲ ಗೊತ್ತಿದ್ದಂಗೆ ಯಶವಂತಪುರ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪ್ಲಸ್ ಆಗಿದೆ. ದಾಸರಳ್ಳಿ ಮಂಡಳ ನಮ್ಮ KR Puram ಸಹ ನಮಗೆ ಪ್ಲಸ್ ಆಗಿದೆ. ಇವತ್ತು ನಾವು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ರಾಜು ಗೌಡ್ರು ಮುಂದಿನ ದಿವಸದಲ್ಲಿ MP ಆಗ್ತಾರೆ ಅಂತ ಒಂದು ಸಂಪೂರ್ಣ ಭರವಸೆ ಇದೆ. ಆದ್ರೆ ಆ ಭರವಸೆ ನಾವು ಮಾಡಕ್ ಸಾಧ್ಯ ಇಲ್ಲ. ಅದೆಲ್ಲ ನಿಮ್ಮ ಕೈಲಿದೆ. ನೀವೆಲ್ಲ ಏನು ನಿಮ್ ಕಾರ್ಯ ಪಂಚಾಯತ್ ಸದಸ್ಯರು ಇದ್ದೀರಾ, ನಿಮ್ಮ ಶ್ರಮೆ, ನೀವೇನ ಹೋಗಿ ಪ್ರಚಾರ ಮಾಡಿದ್ರೆ ಮಾತ್ರ ಸಾಧ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಸರ್ಕಾರದ 5 ಗ್ಯಾರಂಟಿ, ನಾವು ಹಿಂದೆ ಗ್ಯಾರಂಟಿ ಕೊಡ್ತೀವಂತ ಘೋಷಣೆ ಮಾಡಿ ಈ ಭಾಗದಲ್ಲಿ ಕಾಂಗ್ರೆಸ್ ಸುಮಾರು 50,000 ಓಟ್ ಬಂದಿತ್ತು.
ಈಗ ಗ್ಯಾರಂಟಿ ಬಂದ ನಂತರ ನಾವು ಗ್ಯಾರಂಟಿ ಅನುಷ್ಠಾನಕ್ಕೆ ತಂದು ಮನೆ ಮನೆಗೆ ತಲುಪ್ತಾ ಇದೆ. ಮನೆ ಮನೆಗೆ 2000 ರೂಪಾಯಿ ಎಲ್ಲ ಹೆಣ್ಮಕ್ಳಿಗೆ ಬರ್ತಾ ಇದೆ. ಬರ್ತಾ ಇದೆಯಲ್ಲ? ತಮ್ಗೆಲ್ಲ 2000 ರೂಪಾಯಿ ಬರ್ತಾ ಇದೆಯಲ್ಲ? ಬರ್ತಾ ಇದೆಯಲ್ಲ? ನೀವೇ ಹೇಗೆ ಹೇಳಿದ್ರೆ ನೀವು ಪ್ರಚಾರ ಹೆಂಗ್ ಮಾಡೋದು? ನೀವು ನಿಮಗೆ ಜೋರಾಗಿ ಹೇಳ್ಬೇಕು, ನಮ್ಗೆ 2000 ಬರ್ತಾ ಇದೆ, ಬರ್ತಾ ಇದೆ. ಫ್ರೀ ವಿದ್ಯುತ್ 2 ಯೂನಿಟ್ ಬರ್ತಾ ಇದೆ, 200 ಯೂನಿಟ್ ಬರ್ತಾ ಇದೆ, ಬರ್ತಾ ಇದೆಯಲ್ಲ? ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ, ಫ್ರೀ ರೇಷನ್ ಬರ್ತಾ ಇದೆ. ಆಗ ನೀವು ಯಾರಿಗೂ ಮುಂದಿನ ದಿವಸದಲ್ಲಿ ಪ್ರಚಾರಕ್ಕೆ ಹೋದಾಗ ಮೋದಿಗೂ ಬೈಬೇಡ್ರಿ, ಬಿಜೆಪಿಗೂ ಬೈಬೇಡ್ರಿ, ಯಾವ ನಮ್ಮ ಟೆಂಪಲ್ ವಿಚಾರನೂ ಮಾತಾಡ್ಬೇಡ್ರಿ. ನೀವು ಮನೆ ಮನೆಗೆ ಹೋಗಿ ನೀವು ಇಷ್ಟೇ ಕೇಳಬೇಕು, ಅಕ್ಕ ನಿಮ್ಗೆ 2000 ರೂಪಾಯಿ ಬರ್ತಾ ಇದೆ ಇಲ್ಲ? ಅವ್ರು ಬಿಜೆಪಿ ಅವರಾಗ್ಲಿ, RSS ಅವರಾಗ್ಲಿ, JDS ಅವರಾಗ್ಲಿ, ಕಾಂಗ್ರೆಸ್ ಅವರಾಗ್ಲಿ, ನಿಮ್ಗೆ 2000 ರೂಪಾಯಿ ಬರ್ತಾ ಇದೆಯಾ ಇಲ್ಲ? ಬರ್ತಾ ಇದೆ. ನಿಮ್ಗೆ ಫ್ರೀ ವಿದ್ಯುತ್ ಬರ್ತಾ ಇದೆಯಾ? ಬರ್ತಾ ಇದೆ. ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ, ರೇಷನ್ ಬರ್ತಾ ಇದೆಯಾ? ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿ ಅಂತ ಹೇಳಿ.